ಕವಿಗಳ ಬರವಣಿಗೆಯ ಸ್ಫೂರ್ತಿಯ ಮೂಲ ಸೆಲೆ ಪ್ರಕೃತಿ ಎಂದು ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆಯ ಸಾಹಿತಿ ಸತ್ಯಪ್ರಭಾ ವಸಂತ್ ಕುಮಾರ್ ಅಭಿಪ್ರಾಯಪಟ್ಟಿದ್ದಾರೆ. ಹಿರಿಯೂರು ತಾಲೂಕಿನ ಬಬ್ಬೂರು ಸಮೀಪದ ಕೌಶಿಕ್ ಅವರ ಫಾರ್ಮ್ ಹೌಸ್ನಲ್ಲಿ ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ದಯಾವತಿ ಪುತ್ತೂರ್ಕರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಪರಿಸರ ಮತ್ತು ಬದ್ಧತೆಯ ಕಾರ್ಯಕ್ರಮವನ್ನು ಕುದುರೆಗೆ ಹುಲ್ಲು ತಿನ್ನಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು.
ಸ್ವರೂಪ ವಿಷ್ಣುವೇ ವಾದಿರಾಜರ ಎರಡು ಭುಜಗಳ ಮೇಲೆ ಕಾಲನ್ನ ಇಟ್ಟು ಹುರುಳಿಯನ್ನ, ಅವ್ರ ತಲೆ ಮೇಲೆ ಇಟ್ಕೊಂಡಿರೋಂಥ ಹುರುಳಿಯನ್ನ ತಿನ್ನಿಸ್ತಾ ಇದ್ದಂತೆ. ನಾವು ಈ ಸೈನಿಕರ ಒಂದು ಶುಭವನ್ನ ಕೋರಿ, ಸೈನಿಕರ ಹಿತವನ್ನ ಕೋರಿ ನಾವು ವಾದಿರಾಜರ ಪದಗಳನ್ನ ಹೇಳ್ಕೊಂತಾ ಇದ್ದೀವಿ. ಆ ಒಂದು ಅದೃಷ್ಟ ನನ್ಗೆ ಇವತ್ತು ಉದ್ಘಾಟನೆ ಮಾಡ್ಲಿಕ್ಕೆ ಸಿಕ್ಕಿದೆ. ನಿಜವಾಗ್ಲೂ ಆ ವಾದಿರಾಜ ಗುರುಗಳ ಒಂದು ಕೃಪೆ ಇರಬೇಕು ಅಂತ ಅನ್ಕೊಳ್ತೀನಿ. ಆಮೇಲೆ ಈ ಪರಿಸರ ಏನಿದೆ ಅದು ಭಗವಂತನಿಂದ ಬಂದಂಥದ್ದು. ಭಗವಂತ ಒಬ್ಬನೇ ಒಬ್ಬ ಇದ್ದ, ಅವನಿಂದ 8 ವಿಧದ ಆದ ಪ್ರಕೃತಿ ಹೊರಮೂಡಿ ಬಂತು. ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚ, ಭಗವದ್ಗೀತೆಯಲ್ಲಿ ಭಗವಂತ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಾಕ್ಟರ್ ಬಸವರಾಜ್ ಹರ್ತಿ ಸರ್ ಅವರು, ಸಾಹಿತ್ಯ ಮತ್ತು ಪ್ರಕೃತಿಯ ನಡುವೆ ಅವಿನಾಭಾವ ಸಂಬಂಧವಿದ್ದು, ಇವುಗಳ ಪ್ರತಿಫಲವಾಗಿಯೇ ಇಂದು ಅನೇಕ ಸಾಹಿತ್ಯ ಕೃತಿಗಳನ್ನ ಕಾಣುತ್ತೇವೆ. ಇಂತಹ ಮನೋಹರವಾದ ತೋಟದ ಮನೆಯ ಆವರಣದಲ್ಲಿ ಸಾಹಿತ್ಯಿಕ ಕಾರ್ಯಕ್ರಮದ ಆಯೋಜನೆ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ದಯಾವತಿ ಪುತ್ತೂರ್ಕರ್, ಆಕಾಶವಾಣಿಯ ನಿರೂಪಕ ನವೀನ್ ಸಜ್ಜನ್, ರಂಗಲಕ್ಷ್ಮಿ ಸೇರಿದಂತೆ ಸಾಹಿತ್ಯಾಸಕ್ತರು ಉಪಸ್ಥಿತರಿದ್ದರು.